ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಹೋಳಿ ಹಬ್ಬದ ಮಹತ್ವ ಮತ್ತು ಅದರ ಸಂಭ್ರಮವನ್ನು ತಿಳಿಯೋಣ. ಭಾರತದಲ್ಲಿ ಹರ್ಷ ಮತ್ತು ಹಂಬಲದ ಸಂಕೇತವಾದ ಹೋಳಿ ಹಬ್ಬದ ಮೂಲಕ ಭಕ್ತಿ, ಸ್ನೇಹ ಮತ್ತು ಆನಂದವನ್ನು ಹೇಗೆ ಆಚರಿಸಲಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹೋಳಿ ಹಬ್ಬವು ಹಿಂದೂ ಸಂಸ್ಕೃತಿಯ ಪ್ರಮುಖ ಹಬ್ಬಗಳಲ್ಲಿ ಒಂದು ಮತ್ತು ಇದು ಪ್ರಾಚೀನ ಕಾಲದಿಂದ ಆಚರಿಸಲಾಗುತ್ತಿದೆ. ಹೋಳಿ ಹಬ್ಬದ ಹಿಂದಿರುವ ಐತಿಹಾಸಿಕ ಮತ್ತು ಪೌರಾಣಿಕ ಕಥೆಗಳು ಹಲವು ಪ್ರಸಿದ್ಧ ಪುರಾಣಗಳಿಂದ ಬಂದಿವೆ. ಮೊದಲನೇದಾಗಿ ಪ್ರಹ್ಲಾದ ಮತ್ತು ಹೋಲಿಕೆಯ ಕಥೆ. ಹೋಳಿ ಹಬ್ಬದ ಪ್ರಮುಖ ಐತಿಹಾಸಿಕ ಹಿನ್ನೆಲೆ ಭಗವಾನ್ ವಿಷ್ಣುವಿನ ಭಕ್ತ ಪ್ರಹ್ಲಾದ ಕಥೆಗೆ ಸಂಬಂಧಿಸಿದೆ. ಹಿರಣ್ಯಕಶಿಪು ಎಂಬ ಅಸುರ ರಾಜನು ತನ್ನನ್ನು ದೇವನಂತೆ ಪೂಜಿಸಬೇಕು ಎಂದು ತನ್ನ ಪ್ರಜೆಗಳನ್ನು, ತನ್ನ ಮಗ ಪ್ರಹ್ಲಾದನನ್ನು ಬಲವಂತಪಡಿಸುತ್ತಿದ್ದ. ಆದರೆ ಪ್ರಹ್ಲಾದನು ಭಗವಾನ್ ವಿಷ್ಣುವಿನ ಭಕ್ತನಾಗಿದ್ದನು ಮತ್ತು ತಂದೆಯ ಆಜ್ಞೆ ಅಂಗೀಕರಿಸದೆ ಭಕ್ತಿಯ ಮಾರ್ಗದಲ್ಲಿ ಮುಂದುವರಿದನು. ಹಿರಣ್ಯಕಶಿಪು ತನ್ನ ಮಗನನ್ನು ಕೊಲ್ಲಲು ಹಲವಾರು ಪ್ರಯತ್ನಗಳನ್ನು ಮಾಡಿದನು. ಕೊನೆಗೆ ತನ್ನ ಸಹೋದರಿ ಹೋಲಿಕೆಯನ್ನು ಪ್ರಹ್ಲಾದನನ್ನು ಬೆಂಕಿಯಲ್ಲಿ ಸುಡಲು ಹೇಳಿದನು. ಹೋಲಿಕೆಗೆ ದೇವತಾ ಪ್ರಸಾದವಾದಾಗ ಅವಳು ಬೆಂಕಿಗೆ ಅಜ್ಞಾತವಾಗುವುದರಂತಹ ವರವನ್ನು ಪಡೆದಿದ್ದಳು. ಆದ್ದರಿಂದ ಅವಳು ಪ್ರಹ್ಲಾದನನ್ನು ಹೊತ್ತಿಕೊಂಡು ಬೆಂಕಿಯಲ್ಲಿ ಕುಳಿತಳು. ಆದರೆ ಭಗವಾನ್ ವಿಷ್ಣುವಿನ ಕೃಪೆಯಿಂದ ಪ್ರಹ್ಲಾದನಿಗೆ ಏನೂ ಆಗದೆ ಅವನು ಬದುಕಿಬಿಟ್ಟನು ಮತ್ತು ಹೋಲಿಕೆಯಲ್ಲಿ ಬೆಂಕಿ ಭಸ್ಮವಾಯಿತು. ಈ ಘಟನೆ ದುರಾಚಾರ ಮತ್ತು ಅಹಂಕಾರದ ವಿರುದ್ಧ ಧರ್ಮ ಮತ್ತು ಭಕ್ತಿಯ ಜಯವೆಂಬ ಸಂಕೇತವಾಗಿದೆ. ಆದ್ದರಿಂದ ಹೋಳಿ ಹಬ್ಬದ ಮೊದಲ ದಿನ ಹೋಲಿಕೆ ದಹನ ಅಥವಾ ಕಾಮದಹನ ಎಂಬ ಆಚರಣೆ ನಡೆಯುತ್ತದೆ. ಇಲ್ಲಿ ಕೇಡನ್ನು ಸುಟ್ಟು ಹಾಕುವ ಸಂಕೇತವಾಗಿ ಅಗ್ನಿಗೆ ಸಮರ್ಪಣೆ ಮಾಡಲಾಗುತ್ತದೆ. ಮತ್ತೊಂದು ಪುರಾಣದ ಪ್ರಕಾರ ಕೃಷ್ಣನ ಮತ್ತು ರಾಧೆಯ ಲೀಲೆಗಳು. ಹೋಳಿ ಹಬ್ಬವನ್ನು ಶ್ರೀಕೃಷ್ಣ ಮತ್ತು ರಾಧೆಯ ಲೀಲೆಗಳೊಂದಿಗೆ ಕೂಡ ಕೊಂಡುಕೊಂಡು ಹೋಗಲಾಗುತ್ತದೆ. ಶ್ರೀಕೃಷ್ಣನ ಕಪ್ಪು ಮೈಬಣ್ಣದ ಕಾರಣ ಅವನಿಗೆ ರಾಧೆಯು ಬಿಳಿ ಚರ್ಮದವಳಾಗಿದ್ದ ಕಾರಣ ತಾನು ಬಣ್ಣ ಮಾಡಿಕೊಳ್ಳಬಹುದೇ ಎಂಬ ಅನುಮಾನ ಬಂದಿತು. ಯಶೋಧ ಅಮ್ಮನ ಸೂಚನೆಯಂತೆ ಕೃಷ್ಣನು ತನ್ನ ಸ್ನೇಹಿತರ ಜೊತೆ ಬಣ್ಣಗಳನ್ನು ಬಳಸಿ ರಾಧೆಯ ಮೇಲೆ ಬಣ್ಣ ಎರಚಿದನು. ಇದರಿಂದ ಹೊಸ ಸಂಪ್ರದಾಯ ಆರಂಭವಾಯಿತು ಎಂಬ ಪ್ರತೀತಿ ಇದೆ. ಈ ದಿನವನ್ನು ಬ್ರಜಭೂಮಿಯಲ್ಲಿ ವಿಶೇಷವಾಗಿ ಬಹಳ ಆನಂದದಿಂದ ಸಂಭ್ರಮಿಸಲಾಗುತ್ತದೆ. ಜೊತೆಗೆ ಜನರು ಪರಸ್ಪರ ಬಣ್ಣ ಚೆಲ್ಲಿ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ಕಾಮದೇವನ ದಹನ. ಕರ್ನಾಟಕ ಮತ್ತು ದಕ್ಷಿಣ ಭಾರತದಲ್ಲಿ ಹೋಳಿ ಹಬ್ಬವು ಕಾಮದಹನ ಎಂಬ ಸಂಪ್ರದಾಯದೊಂದಿಗೆ ಸಂಬಂಧ ಹೊಂದಿದೆ. ಶಿವನು ತಪಸ್ಸಿನಲ್ಲಿ ತಲ್ಲೀನನಾಗಿದ್ದಾಗ ಪಾರ್ವತಿಯನ್ನು ವಿವಾಹ ಮಾಡಿಸಲು ದೇವತೆಗಳು ಕಾಮದೇವನನ್ನು ಶಿವನ ತಪಸ್ಸು ಮುರಿಯಲು ಕಳಿಸುತ್ತವೆ. ಆದರೆ ಶಿವನು ಕೋಪಗೊಂಡು ತನ್ನ ತೃತೀಯ ನೇತ್ರದಿಂದ ಕಾಮದೇವನನ್ನು ಭಸ್ಮ ಮಾಡುತ್ತಾನೆ. ಆದರೆ ದೇವತೆಗಳ ಪ್ರಾರ್ಥನೆಯ ನಂತರ ಶಿವನು ಕಾಮದೇವನನ್ನು ಮತ್ತೆ ಜೀವ ಕೊಟ್ಟು ಅವನನ್ನು ಅನಂಗನಾಗಿ ಪುನರುಜ್ಜೀವನ ಮಾಡುತ್ತಾನೆ. ಇದನ್ನು ನಮಗೆ ಕಾಮನ ಭೋಗಗಳು ತಾತ್ಕಾಲಿಕ, ಆದರೆ ಪ್ರೇಮ ಶಾಶ್ವತವೆಂಬ ಸಂದೇಶ ನೀಡುವ ಆಚರಣೆ ಎಂದು ಪರಿಗಣಿಸಲಾಗುತ್ತದೆ.
ಹೋಳಿ ಹಬ್ಬದ ಒಟ್ಟು ಸಾರವೇನೆಂದರೆ ದ್ವೇಷದ ಅಂತ್ಯ, ಪ್ರೇಮ ಮತ್ತು ಸ್ನೇಹದ ಆಚರಣೆ. ಇದರನ್ನೆಲ್ಲ ಒಟ್ಟಿಗೆ ಒಗ್ಗಟ್ಟಿನ ಹಬ್ಬವಾಗಿದೆ. ಇದು ಹೊಸ ಸಂಭ್ರಮ, ಬಣ್ಣ, ಸಿಹಿ ತಿಂಡಿಗಳೊಂದಿಗೆ ಒಳ್ಳೆಯ ಪ್ರಾರಂಭಕ್ಕೆ ಸಂಕೇತವಾಗಿದೆ. ಬನ್ನಿ, ಹೋಳಿ ಹಬ್ಬವನ್ನು ಹರ್ಷ, ಖುಷಿ, ಸ್ನೇಹ ಮತ್ತು ಬಣ್ಣಗಳೊಂದಿಗೆ ಆಚರಿಸೋಣ. ಧನ್ಯವಾದಗಳು.